Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣವಂತೂ ರಿಸೀವ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಇನ್ನೂ ಸ್ವಲ್ಪ ಫಲಾನುಭವಿಗಳಿಗೆ ಹಣ ಬರೋದು ಬಾಕಿ ಇದೆ. ಸೊ ಅವ್ರಿಗೂ ಕೂಡ ಹಣ ಜಮಾ ಆಗುತ್ತೆ. ಇವಾಗ ಹತ್ತೊಂಬತ್ತನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡಿರೋರು ಕೇಳುವಂತಹ ಪ್ರಶ್ನೆ ಏನಂತ ಅಂದ್ರೆ, ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಮಾಡ್ತಾರೆ? ಸೊ ಇವರು ನೋಡಿದ್ರೆ ಫಲಾನುಭವಿಗಳು ಇಪ್ಪತ್ತನೇ ಕಂತಿನ ಹಣ ಕೇಳ್ತಾರೆ. ಸೊ ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಆ ಸರ್ಕಾರಕ್ಕೆ ಒಂಥರ ಗೊಂದಲ ಆಗ್ಬಿಟ್ಟಿದೆ ಅಂತ ಅಂದ್ರೆ, ಈ ಒಬ್ಬೊಬ್ಬ ಅಧಿಕಾರಿಗಳು ಒಂದೊಂದ್ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ನೋಡೋಣ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲೇನೆ ಹಣದ ಬಗ್ಗೆ ಗೊಂದಲ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ನೀವು ನಿನ್ನೆ ಮೊನ್ನೆ ಎಲ್ಲ ನೋಡ್ತಾ ಇದ್ದೀರಾ, ವೈರಲ್ ಆಗ್ತಿರುವಂತಹ ನ್ಯೂಸ್ ಬಂದ್ಬಿಟ್ಟು ನಮ್ಮ ಡಿ ಕೆ she ಅವರು ಮಾತಾಡಿರುವಂತಹ ಮಾತುಗಳು ಅಂತ ಅಂದ್ರೆ, ನಮ್ಮ ಉಪಮುಖ್ಯಮಂತ್ರಿಗಳು ಏನ್ ಹೇಳಿದ್ರು, ಪ್ರತಿ ತಿಂಗಳು ಹಣವನ್ನ ಇಲ್ಲಿ ಜಮಾ ಮಾಡೋದಕ್ಕೆ ಇದೇನು ಗೌರ್ಮೆಂಟ್ ಸಂಬಳನ? ಸೊ ನೀವು ಕಟ್ತಾ ಇವಾಗ ಏನು ನೀವು ಜಿ ಎಸ್ ಟಿ ಕಟ್ತೀರಾ, ಟ್ಯಾಕ್ಸ್ ಅನ್ನ ಕಟ್ತೀರಾ, ಸೊ ನೀವು ಕಟ್ಟೋರು ಕಟ್ತಾ ಇರ್ಬೇಕು. ಸೊ ನಾವೇನ್ ಮಾಡ್ತೀವಿ, ಆ ಒಂದು ಹಣವನ್ನ ನಿಮಗೆ ಹಿಂದಿರುಗಿಸ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡಿದ್ರು. ಅದಲ್ಲದೆ ಏನ್ ಮಾಡಿದ್ರು, ಫಲಾನುಭವಿಗಳನ್ನ ಕಾಂಟ್ರಾಕ್ಟ್ಗಳಿಗೆ ಇಲ್ಲಿ ಏನ್ ಮಾಡಿದ್ರು, ಹೋಲ್ಸಿದ್ರು ಅಂತಾನೆ ಹೇಳ್ಬೋದು. ಇವಾಗ ಕಾಂಟ್ರಾಕ್ಟ್ ಕೆಲಸವನ್ನ ತೆಗೆದುಕೊಂಡು ಕಂಪ್ಲೀಟ್ ಮಾಡ್ತಾರೆ, ವರ್ಷ ಆದ್ರೂ ಕೂಡ ಅವರಿಗೆ ಬಿಲ್ ಆಗಿರೋದಿಲ್ಲ. ಹಾಗಾಗಿ ಅವರೇನೆ ಅಷ್ಟೆಲ್ಲ ವೆಯ್ಟ್ ಮಾಡ್ತಾರೆ. ಸೊ ನಾವೇನ್ ಗೌರ್ಮೆಂಟ್ ಕೆಲಸದವ್ರ ತರ ಪ್ರತಿ ತಿಂಗಳು ಹಣ ಜಮಾ ಮಾಡ್ತೀವಿ ಅಂತ ಹೇಳಿದೀವಾ, ಸೊ ಬಂದಾಗ ಬರುತ್ತೆ, ಸುಮ್ಮನೆ ಇಲ್ಲಿ ಯಾಕೆ ಪದೇ ಪದೇ ಪ್ರಶ್ನೆ ಮಾಡ್ತೀರಾ ಅಂತ ಕೇಳಿದ್ರು. ಇಲ್ಲಿ ನಮ್ಮ ರಾಹುಲ್ ಗಾಂಧಿ ಅವರು ಏನ್ ಹೇಳ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಏನಿದೆ ಸೊ ಅದನ್ನ ಪ್ರತಿ ತಿಂಗಳು ಕೂಡ ನಾವು ಫಲಾನುಭವಿಗಳ ಖಾತೆಗೆ ಹಣವನ್ನ ಜಮಾ ಮಾಡ್ತಾ ಇದೀವಿ ಅಂತ ಹೇಳ್ಕೊಳ್ತಾರೆ. ನೆಕ್ಸ್ಟ್ ಇನ್ನೊಂದ್ ಕಡೆ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಹೇಳ್ತಾರೆ, ಸೊ ನಾವು ಕೊಟ್ಟಂತಹ ಭರವಸೆಗಳನ್ನ ಎಲ್ಲಾನು ಕೂಡ ಈಡೇರಿಸ್ಕೊಂಡ್ ಬರ್ತಾ ಇದೀವಿ, ಅದರಲ್ಲೂ ಪಂಚ ಗ್ಯಾರಂಟಿಗಳು ಅಂತ ಏನ್ ಕೊಟ್ವಿ ಪ್ರತಿಯೊಂದನ್ನು ಕೂಡ ನಾವು ಸಕ್ಸಸ್ಫುಲ್ ಆಗಿ ನಡೆಸ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳ್ತಾರೆ. ಮೇಲೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನಂತ ಹೇಳ್ತಿದ್ದಾರೆ ಅಂತ ಅಂದ್ರೆ, ಬಿಜೆಪಿ ಸರ್ಕಾರಕ್ಕೆ ಮಾಡೋದಕ್ಕೆ ಕೆಲಸ ಇಲ್ಲ. ಸೊ ಇವಾಗ ಏನ್ ದೂರ್ತಾ ಇದ್ದಾರೆ, ಇವಾಗ ಒಂದು ಪ್ರಶ್ನವ್ರು ಏನಿರ್ತಾರೆ ಅಲ್ವಾ, ಸೊ ಅವ್ರು ಕೇಳ್ತಾರೆ, ಇವಾಗ ಮಳೆ ಬರ್ತಾ ಇದೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ನೋಡಿದ್ರೆ ಫಂಕ್ಷನ್ ಅನ್ನ ಸಮಾವೇಶವನ್ನ ಮಾಡ್ಕೊಂಡು ಹೊಸಪೇಟೆಯಲ್ಲಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ದೂರ್ತಾ ಇದ್ದಾರೆ ಅಂತ ಅಂದಿದ್ದಕ್ಕೆ ಇವ್ರು ಏನ್ ಹೇಳ್ತಾರೆ, ಬಿಜೆಪಿ ಸರ್ಕಾರಕ್ಕೆ ಮಾಡೋದಕ್ಕೆ ಕೆಲಸ ಇಲ್ಲ, ನಾವು ಮೋಜು ಮಸ್ತಿಯನ್ನ ಮಾಡ್ತಾ ಇಲ್ಲ, ಸೊ ಜನಗಳ ಕಷ್ಟವನ್ನ ನಾವು ತಿಳ್ಕೊಂಡು ಪರಿಹಾರ ಮಾಡೋದಕ್ಕೋಸ್ಕರ ನಾವು ಈ ರೀತಿ ಮಾಡ್ತಿರುವಂತದ್ದು. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣ ಒಂದ್ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ ಅಂದ್ರೆ ಫೆಬ್ರವರಿ ಮಾರ್ಚ್ದು ಏನೋ ಪ್ರಾಬ್ಲಮ್ ಆಗಿತ್ತು, ಏಪ್ರಿಲ್ ತಿಂಗಳ ಹಣದ್ದು ಒಂದು ಬಿಲ್ಲಿಂಗ್ ಮಾಡ್ತಾ ಇದ್ದೀನಿ, ಸೊ ಅದ್ರ ಬಗ್ಗೆ ಏನ್ ಮಾತಿಲ್ಲ, ನಾವು ಹಣವನ್ನ ಬಿಡುಗಡೆ ಮಾಡಿದ್ವಿ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೇಕಾಗಿರೋದು ಏನಂತ ಅಂದ್ರೆ, ಒಬ್ಬೊಬ್ಬ ಅಧಿಕಾರಿಗಳು ಒಂದೊಂದ್ರ ತರ ಮಾತಾಡ್ತಾರೆ, ಒಂದೊಂದ್ ಕಡೆ ಒಟ್ಟಿಗೆ ಸೇರ್ಕೊಂಡ್ರೆ ಮೋಸ್ಟ್ಲಿ ಒಂದೇ ತರ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಒಂದೊಂದ್ ಕಡೆ ಇವ್ರನ್ನ ಕ್ವೆಶನ್ ಮಾಡ್ತಿರೋದಕ್ಕೆ ಇವಾಗ ಪೊಲೀಸ್ನವರು ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡೋದು ಆಗಿರ್ಬೋದು, ಸೊ ಈ ರೀತಿ ಮಾಡ್ಬೇಕಾದ್ರೆ ಒಬ್ಬೊಬ್ಬರನ್ನೇ ಸಪರೇಟ್ ಆಗಿ ಹೋಗ್ಬಿಟ್ಟು ಕೂರಿಸ್ಕೊಂಡು ಆ ವಿಚಾರಣೆ ಮಾಡ್ತಾರೆ ಅಲ್ವಾ. ಸೊ ಆ ರೀತಿ ಇವಾಗ ಏನಾಗ್ತಾ ಇದೆ, ಒಬ್ಬೊಬ್ಬ ಅಧಿಕಾರಿಗಳು ಬೇರೆ ಬೇರೆ ಕಡೆ ಇರೋದ್ರಿಂದ ಏನ್ ಮಾಡ್ತಾ ಇದ್ದಾರೆ, ಒಂದೊಂದು ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಅದೇನಾರು ಆಗ್ಲಿ, ಇವಾಗ ನಮ್ಮ ಫಲಾನುಭವಿಗಳು ಏನಂದ್ರು, ಸೊ ಇವರು ಹಣ ಬಿಡುಗಡೆ ಮಾಡೋದು ತಡ ಮಾಡಿ ನಮ್ಗೇನಾದ್ರು ಹಣ ಹಾಕ್ಲಿಲ್ಲ ನಿಲ್ಲಿಸ್ಬಿಟ್ರು ಅಂತ ಅಂದ್ರೆ ನಾವು ತಕ್ಕ ಪಾಠವನ್ನ ಕಲಿಸ್ತೀವಿ ಅಂತ ಏನಂದ್ರು. ಸೊ ಆ ಒಂದು ನ್ಯೂಸ್ ಅತಿ ಹೆಚ್ಚು ವೈರಲ್ ಆಯ್ತು. ಸೊ ಹಾಗಾಗಿ ನಮ್ಮ ಸರ್ಕಾರದವ್ರು ಏನ್ ಮಾಡ್ಬಿಟ್ರು, ಪಟ್ಟನಂಗೆ ಒಂದ್ ಕಂತಿನ ಹಣವನ್ನ ರಿಲೀಸ್ ಮಾಡ್ಬಿಟ್ರು ಅಂತ ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಫೆಬ್ರವರಿ ತಿಂಗಳ ಹಣ, ಇನ್ನು ಮಾರ್ಚ್ ಏಪ್ರಿಲ್ ಮೇ ತಿಂಗಳು ಈ ತಿಂಗಳದ್ದು ಬಿಟ್ಟರು ಕೂಡ ಇನ್ನೆರಡು ತಿಂಗಳ ಹಣವನ್ನ ಅವರು ಜಮಾ ಮಾಡ್ಬೇಕಾಗುತ್ತೆ. ಈ ತಿಂಗಳಲ್ಲೇ ಇಪ್ಪತ್ತನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನೇನು ಒಂದು ವಾರದಲ್ಲಿ ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಇವತ್ತು ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಬಟ್ ನನ್ನ ಪ್ರಕಾರ ಈ ಒಂದು ತಿಂಗಳಲ್ಲಿ ಹಣ ಬಿಡುಗಡೆ ಮಾಡೋದು ಡೌಟ್ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡಿದರೆ ಅದು ರೀಚ್ ಆಗೋ ಅಷ್ಟರಲ್ಲೇ ಈ ತಿಂಗಳು ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಈ ತಿಂಗಳಲ್ಲಿ ನಾವು ಹಣವನ್ನ ನಿರೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ಬಿಡುಗಡೆ ಮಾಡಿದ್ರೆ ಲಕ್, ಹಣ ಬರುತ್ತೆ, ಜಮಾ ಆಗುತ್ತೆ. ಆ ರೀತಿ ಏನಾದ್ರು ಬಿಡುಗಡೆ ಮಾಡಿದ್ರೆ ನಾವು ಇರೋದೇನೋ ಕೇಳಿ ಅಪ್ಡೇಟ್ ಅನ್ನ ಕೊಟ್ಟೇ ಕೊಡ್ತೀವಿ ಅಲ್ವಾ. ಸೊ ಹಾಗಾಗಿ ಇಪ್ಪತ್ತನೇ ಕಂತಿನ ಹಣ ಈ ತಿಂಗಳಲ್ಲಿ ಡೌಟ್ ನನ್ನ ಪ್ರಕಾರ. ಬಟ್ ಮಾಹಿತಿ ಪ್ರಕಾರ ಈ ಸಲ ರಿಲೀಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ. ಹತ್ತೊಂಬತ್ತನೇ ಕಂತಿನ ಹಣವನ್ನ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದೀರಾ, ಸೊ ಅಂತವ್ರು ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye.